ಲೋ ತಮ್ಮ, ಆ ವಿಚಾರನ ನಾನು ಹೇಳ್ತೀನಿ ಕಣೋ. ಹಾಂ, ನಾನು ಹೇಳೇ ಹೇಳ್ತೀನಿ.
ಬೇಡ ಅಣ್ಣ, ನಾನು ಹೇಳ್ತೀನಿ. ಹಾಂ, ನಾನು ಹೇಳಿದ್ರೆ ತುಂಬ ಖುಷಿ ಪಡ್ತಾಳೆ. ನಾನು ಹೇಳ್ತೀನಿ ಕಣಣ್ಣ.
ಬೇಡ ಬೇಡ ಕಣೋ, ನಾನೇ ಹೇಳೋದು. ನನಗಂತೂ ತುಂಬ ಖುಷಿ ಆಗ್ತಾ ಇದೆ ನೋಡು. ಹಾಂ, ಇಂಥ ಖುಷಿ ವಿಚಾರನ ಎಲ್ರಿಗೂ ಹೇಳಿ ಢಾಮ್ ಢೂಮ್ ಅಂತ, ಹಾಂ, ಏನು ಬೇಕೋ ಅದನ್ನು ಹೊಟ್ಟೆ ತುಂಬ ಅಡುಗೆ ಮಾಡ್ಸಾಕ್ಬಿಡೋಣ. ಹೆಂಗೆ?
ಏನಣ್ಣ ನೀನು ಅಡುಗೆ ಪಡಿಗೆ ಅಂತೀಯ? ಇವ್ರು ನೋಡಿದ್ರೆ ಈ ಪಾರ್ಟಿ ಅದ್ದೂರಿ ಆಗವ್ರೆ, ನಾವು ನೋಡಿದ್ರೆ ಹಿಂಗಿದ್ದೀವಿ. ನಾವು ಇವ್ರ ತಕ್ಕಂಥ ಊಟ ಹಾಕ್ಸಕ್ಕಾಗತ್ತಾ? ಏ ಸುಮ್ಕಿರಣ.
ಲೋ, ಅಷ್ಟಾಕಕ್ಕಾಗಿಲ್ಲ ಅಂದರೆ ಇಷ್ಟಾದರೂ ಹಾಕ್ಬೋದು. ದೇವರು ನಮ್ಮ ಕೈಗೆ ನೀಟಾಗಂತೂ ಶಕ್ತಿ ಕೊಟ್ಟಿದ್ದಾನೆ, ಅಷ್ಟೇ ಸಾಕಿಲ್ವೇನೋ? ಇನ್ನೇನೋ ಬೇಕು ಮತ್ತೆ?
ಅದೇನೇ ಆಗಲಿ ಅಣ್ಣ, ನಾನೇ ಹೇಳಬೇಕು. ನಾನು ಹೇಳಿದ್ರೆ ಅತ್ತೆಮ್ಮ ಮತ್ತು ರಾಣಿ, ಕಮಲ ಎಲ್ಲರೂ ಜಾಸ್ತಿ ಖುಷಿ ಪಡ್ತಾರೆ. ನಾನು ಹೇಳಬೇಕು ಅಣ್ಣಯ್ಯ, ನಿಂದ ಅಮ್ಮಯ್ಯ ಕಣೋ.
ಏ ಸುಮ್ಮನಿರಪ್ಪ. ಹಾಂ, ನಾನು ಹೇಳಿದ್ರು ತುಂಬ ಖುಷಿ ಪಡ್ತಾರೆ. ರಾಣಿ, ಕಮಲಾ, ಅತ್ತೆ, ಯಾರೆಲ್ಲ ಖುಷಿ ಪಡ್ತಾರೆ ಅಂತ ನಿಂಗೂ ಗೊತ್ತು ತಾನೆ? ಈಗ ನನಗೂ ಬೇಡ ನಿನಗೂ ಬೇಡ, ಕಿತ್ತಾಡೋದೇ ಬೇಡ, ಬೇಡವೇ ಬೇಡ. ಇಬ್ಬರು ಒಟ್ಟಿಗೆ ಹೇಳ್ಬಿಟ್ರೆ ಚೆನ್ನಾಗಿರ್ತೈತಲ್ವಾ?
ನನ್ನ ಮುದ್ದು ಅಣ್ಣಯ್ಯ. ಹಾಂ, ಹೀಗೆ ಮಾಡೋಣ ಹೇಳು ಮತ್ತೆ. ಮತ್ತೆ ಇವಾಗಲೇ ಕರೆದ್ಬಿಟ್ಟು ಹೇಳ್ಬಿಡೋಣ.
ನೋಡು, ಹೋಗಿ ಅಲ್ಲಿ ಇಲ್ಲಿ ಶಾಸ್ತ್ರ ಗೀಸ್ತ್ರ ಕೇಳ್ಕೊಬಂದು ಹೇಳ್ತೀಯಾ ಏನೋ ಅಂತ. ಅಯ್ಯೋ ತಗಡು ತಗಡು, ಹೋಗು. ಬೇಗ ಬೇಗ ಕರಿ, ಇವಾಗಲೇ ಹೇಳ್ಬಿಡೋಣ ಏನು.
ಏನು ಇವರಿಬ್ರು ಗುಸು ಗುಸು ಪಿಸು ಪಿಸು ಅಂತಿದಾರಲ್ಲ? ಈ ಕಳ್ಳನ ಮಕ್ಕಳು ಎಲ್ಲಿದ್ರು ಏನೋ ಗೊತ್ತಿಲ್ಲ. ಹಾಂ, ಇವ್ರು ಬಂದಿದ್ದೆ ಬಂದಿದ್ದು, ನಾನು ನೋಡಿದ್ರೆ ಲತ್ತೆ ಹೊಡ್ಕೊಂಡಿದ್ದೀನಿ. ಮಾಡ್ತೀನಿ ರೀ ತಪ್ಪಿ, ನಿಮ್ಗೆ ಹೆಂಗೆ ಮಾಡ್ತೀನಿ ಗೊತ್ತಾ? ಏನು ಮಾತಾಡ್ತಿದ್ರೇನೋ ಏನೋ ಅಲ್ವಾ ಪಾಪ.
ಏ, ಏನಿಲ್ಲ ಅಕ್ಕರ, ಏನೋ ಒಂಚೂರು ಅಣ್ಣ ತಮ್ಮದಿರು ಏನು ಡೀಪಾಗಿ ಡಿಸ್ಕಷನ್ ಮಾಡ್ತಿದ್ವಿ. ಮತ್ತೆ ಏನು ಸಮಾಚಾರ?
ಎಲ್ಲ ಇವನ, ನಾನು ಇವ್ರ ಬಾಯಿನ ಬಿಡ್ಸೋಣ ಅಂತ ಹೇಳಿದ್ರೆ ಇವನು ನನ್ನ ಬಾಯಿನ ಬಿಡ್ಸೋದಕ್ಕೆ ನೋಡ್ತಾವನಲ್ಲ. ನನ್ನ ಹತ್ರ ಏನೈತೆ ಗುಟ್ಟು ಮಾಡ್ತೀನಿ ತಡಿ. ಲೋ ಅಲ್ಲ ಕಣ್ರೋ, ಹಾಂ, ನೋಡೋಕ್ಕೆ ಒಳ್ಳೆ ಈ ಥರ ಅಣ್ಣ ತಂದಿರ್ತಾರನೇ ಅನ್ಯೋನ್ಯವಾಗಿರ್ತೀರಲ್ಲ. ಅಯ್ಯೋ, ಹಿಂಗೆ ಯಾಕ್ರೋ ಇರ್ತೀರಾ? ಆಸ್ತಿ ಭಾಗ ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅವ್ನಿಗೆ ಎಷ್ಟು ಬೇಕೋ, ಮುಂದೆ ಎಲ್ಲ ಕಿತ್ತಾಟ ಬರ್ಬೋದು ಕಣ್ರೋ. ಇವಾಗ್ಲಿಂದನೇ ಆಸ್ತಿನ ಹಂಚಿಕೆ ಮಾಡ್ಕೊಂಬಿಟ್ರು, ಆ ಮಾಡ್ಕೊಂಡ್ರೆ ಸರಿ ಕಣ್ರೋ. ಅವಾಗೇನು ನಿನ್ನ ಪಾಲ್ ನಿಂದು ಅವ್ನ ಪಾಲ್ ಅವಂದು ಅಂದ್ಕೊಂಡು ಆರಾಮಾಗಿ ಖುಷಿ ಖುಷಿಯಾಗಿರ್ತಾರೆ ಕಣೋ.
ಏನು ಆಸ್ತಿ ಪಾಲ? ಏನಕ್ಕರ, ಏನೇನೋ ಮಾತಾಡ್ತಿದ್ರಲ್ಲ ನೀವು?
ಏ, ಆ ಅಕ್ಕನಿಗೆ ಪಾಪ BP ಭಾಳ ಜಾಸ್ತಿ ಆಗಿರಬೇಕು ಅಲ್ವೇನಕ್ಕ? ಅದಕ್ಕೆ ಹಿಂಗೆಲ್ಲ ಮಾತಾಡ್ತಿದ್ದೀರಾ. ನಂಗೆ ಗೊತ್ತು ಗೊತ್ತು, ನಿಮಗೆ BP ಜಾಸ್ತಿ ಆಗಿರ್ಬೇಕೇನೋ, ಅದಕ್ಕೆ ನೀವು ಈ ಥರ ಮಾತಾಡ್ತಿರೋದು.
ಏಯ್, ಏನೇನೋ ಯಾಕೋ ಮಾತಾಡ್ತಿದ್ಯಲ್ಲ? ನನಗೇನು BP ಜಾಸ್ತಿ ಆಗಿದೆಯೇನೋ? ಏನು ನೀನೇನು ಡಾಕ್ಟ್ರೇನೋ? ಯಾವಾಗೋ ಚೆಕ್ ಮಾಡಿದೆ, ಯಾಕೋ ಹಿಂಗೆಲ್ಲ ಸುಳ್ಳು ಸುಳ್ಳು ಹೇಳ್ತಿದ್ಯಾ? ಏಯ್, ನನ್ನ BPನೂ ಇಲ್ಲ ಏನೂ ಇಲ್ಲ. ಸುಮ್ಮ ಸುಮ್ಮನೆ ಏನಾದರೂ ಮಾತಾಡ್ತು ಅಂದರೆ ಆಮೇಲೆ ಏನೇನ ನಿಮ್ಮಿಬ್ರು ಒದ್ದೆ ಆಚೆಗಡೆ ಹಾಕ್ಬಿಡ್ತೀನಿ, ಹುಷಾರಾಗಿರಿ.
ಹೌದಾ ಅಕ್ಕಯ್ಯ? ಹಾಂ ಸರಿ, ನಮ್ಮ ಅತ್ತನ ಕರಿತೀನಿ, ಅವ್ರ ಮುಂದೆನೇ ಎತ್ತು ಒದ್ದಿ ಈಚೆಗಡೆ ಹಾಕಿ ಆಯಿತಾ? ಅಲ್ಲಿಂದ ಜಂಪ್ ಮಾಡ್ಕೊಂಡು ಎದ್ನೋ ಬಿನ್ನೋ ಅಂತ ನಮ್ಮ ಮನೆಗೆ ಅಪ್ಪಪ್ಪಪ್ಪ ಈ ಅಕ್ಕ ಹಿಂಗೆ ಹೊಡೆದ್ಬಿಟ್ರಲ್ಲ ಅಂತ ಎದುರ್ಕೊಂಡು ಓಡಾಗಿ ನಮ್ಮ ಮನೇಲಿರೋ ಮೂಲೆ ಎಲ್ಲೆಲ್ಲಿರುತ್ತೋ ಅಲ್ಲಿ ಉಚ್ಚಿಕೊಂಡು ಬಚ್ಚಿಕೊಂಡು ಅಳ್ತಾ ಇರ್ತೀನಿ, ಸರಿನಾ?
ಏನ್ರೋ ಏನ್ರೋ ನಿಮ್ಮಿಬ್ಬರಿಗೆ ಏನು ಧೈರ್ಯ ಜಾಸ್ತಿ ಬಂದಿರೋಂಗಿದೆ ಯಾಕೆ? ಹಾಂ, ಕೊಬ್ಬ ಏನು ನಮ್ಮ ಅಕ್ಕ ಬಂದ್ಬಿಟ್ರೆ ನಾನು ಏನು ಎದ್ರುಕೊಂಡ್ಬಿಡ್ತೀನಿ ಏನ್ರೋ? ಜಸ್ಟ್ ಜಸ್ಟ್ ನೋಡಿದ್ರೆ ಈ ಮನೇಲಿ ಕೆಲಸ ಮಾಡೋ ಥರ ಇದ್ದೀರಾ ನೀವು. ಈ ಮನೇಲಿರೋ ಹುಡುಗಿರ ಮೇಲೆಲ್ಲ ಆಸೆ ಪಡ್ತೀರಾ, ಥು, ನಿಮ್ಗೆ ನಾಚಿಕೆ ಆಗಲ್ವೇನ್ರೋ? ಹಾಂ, ಏಕೆ ಇವ್ರ ಹತ್ರ ಬಂಗ್ಲೆ ಇದೆ, ಕಾರ್ ಇದೆ, ಎಸ್ಟೇಟಿಸ್ ಇದೆ, ಹಾಂ, ಮತ್ತಿನ್ನೇನು ಬೇಕಾ ಬಿಟ್ಟು ದುಡ್ಡು ಹಣಕಾಸು ಎಲ್ಲ ಇದೆ ಅಂತ ಹೇಳಿ ನಮ್ಮ ಮನೇಲಿರೋ ಹೆಣ್ಮಕ್ಳನ್ನೆಲ್ಲ ಬುಟ್ಟಿಗೆ ಹಾಕೊಂಬಿಟ್ಟು ಅವತರಗಳಾಡ್ತಿದ್ದೀರೇನ್ರೋ, ಅವತರಗಳು?
ಅಣ್ಣ ನೋಡ್ದ, ಇವಮ್ಮ ಸಾನೆ ಜಾಸ್ತಿ ಮಾತಾಡ್ತಾಳಲ್ವ? ಹಿಂಗೆಲ್ಲ ಮಾತಾಡೋದು ತಪ್ಪು ತಾನೆ? ಅಲ್ಲ, ನಾವೇನಾದ್ರೂ ಇವ್ರ ಮನೇಲಿರೋ ಆಸ್ತಿ ಅಂತಸ್ತು ಐಶ್ವರ್ಯನ ನೋಡ್ಬಿಟ್ಟ ನಾವು ಇಷ್ಟಪಟ್ಟಿದ್ದು, ಅವು ಏನು ಇಲ್ಲ ಅಂತಾನೆ ತಾನೇ ನಾವು ಇಷ್ಟಪಟ್ಟಿದ್ದು. ನೋಡಿದ್ರೆ ಇವಾಗ ಇವಮ್ಮ ಹಿಂಗೆಲ್ಲ ಮಾತಾಡ್ತಿದ್ದಾರಲ್ಲ ಅಣ್ಣ.
ಲೋ, ಏನೋ ನೀನು ಹೋಗಿ ಹೋಗಿ ಆ ಚಿಕ್ಕಮ್ಮನಿಗೆ ಎದುರ್ಕೋತೀನಿ ಅನ್ನೋ ಥರ ಮಾತಾಡ್ತಿದ್ಯಪ್ಪ ನೀನು. ಲೋ, ಮೊದಲು ಆ ಚಿಕ್ಕಮ್ಮ ಏನೇ ಕೇಳಿದ್ರು ನೀನು ಮಾತಾಡ್ತಿಲ್ಲ, ಅದು ತಪ್ಪು ಕಣೋ. ಮಾತಾಡ್ಲೇಬೇಡ ಕಣೋ, ನಿನ್ನ ಪಾಡಗೆ ನೀನಿರೋ, ಅವ್ರ ಪಾಡಗೆ ಅವ್ರಿರ್ಲಿ. ಸುಮ್ಮನೆ ಏನು ನಮ್ಮನ್ನ ಬಂದು ಕೇಳೋದು ಬೇಡ, ಮಾಡೋದು ಬೇಡ. ನಾವು ನೋಡೋಕೆ ಬಂದಿರೋದು ನಮ್ಮತ್ತೆ ನಮ್ಮ ಅತ್ತೆ ಮಕ್ಕಳನ್ನ. ಅವ್ರು ಏನಾದರೂ 108 ತಪ್ಪು ತಿಳ್ಕೊಳ್ಳಿ. ನಾಚಿಕೆ ಆಯ್ತಾ, ಮಾನ ಮರ್ಯಾದೆ ಆಯ್ತಾ? ಹ್ಞೂ ಹ್ಞೂ ಇಲ್ವೇ ಇಲ್ಲ ಅಂತ ಅನ್ಕೊಂಡ್ರೆ ಸಾಯ್ತು.
ತೂತು ಅಣ್ಣ, ಏನಣ್ಣ ಮಾತಾಡ್ತಿದ್ಯಾ? ನಮಗೆ ನಾಚಿಕೆ ಮಾನ ಮರ್ಯಾದೆ ಎಲ್ಲ ಇದೆಯಲ್ಲಣ್ಣ.
ಲೋ, ಅಂಥವ್ರು ಯಾರಲ್ಲ ಕೇಳೋದು? ಅವ್ರಿಗೆ ಏನೇನಿಲ್ವೋ ಅದನ್ನೇ ಇನ್ನೊಬ್ಬರು ಬೇರೆಯವ್ರ ಹತ್ರ ಕೇಳೋದು. ನೀನು ಯಾಕಲ್ಲ ಸುಮ್ಮನೆ ಇಲ್ದರ್ದೆಲ್ಲ ಟೆನ್ಷನ್ ತಗಡಿಯ?
ಹಂಗಂತೀಯ? ಆದ್ರೂ ಈ ಚಿಕ್ಕಮ್ಮಂದು ಜಾಸ್ತಿ ಆಗಿಲ್ವಣ್ಣ?
ಜಾಸ್ತಿ ಆಗಿದ್ರೆ ಕಡಿಮೆ ಮಾಡಿಸೋದು ಗೊತ್ತಿರಬೇಕು ಕಂಡ. ಅದಕ್ಕೆ ನಿನ್ನ ಬಿಡ್ಕೊಳ್ಳೋದು. ಬರೀ ಪಾಠ ಮಾಡೋಕ್ಕಲ್ಲ, ನಿಜ ಜೀವನದ ಪಾಠ ಕಲಿಬೇಕು ಅನ್ನೋದು ಇದಕ್ಕೆ. ಅದೆಲ್ಲ ಕಲ್ತಿದ್ರೆ ನೀನು ಯಾಕೆ ನಾನನ್ನು ಕೇಳ್ತಿದ್ದೆ? ದೊಡ್ಡ ಬಡಿತದೆ.
ಅಣ್ಣ, ಆದ್ರೂ ಈ ಚಿಕ್ಕಮ್ಮನ ನೋಡ್ದಾಗೆಲ್ಲ ಒಂಥರ ಭಯ ಆಗುತ್ತೆ ಕಣಣ್ಣ. ಹಾಂ, ಒಳ್ಳೆ ಹಲ್ಲು ತುರೆ ಮನೆ ಹಲ್ಲಿದ್ದಂಗವೆ. ಅಲ್ಲ, ಒಂದ್ಸಲಿ ನಾನು ಹಿಡ್ದ ಕಚ್ಚುತ್ತಾ ಅಂದ್ರೆ ಮುಗ್ದೋಯ್ತು ಕಣಣ್ಣ, ಮುಗ್ದೋಯ್ತು.
ಏನ್ರೋ ನಿಮ್ಮಿಬ್ರದು ಮತ್ತೆ ಕಿರಪಿರೆ ಕಿರಪಿರೆ ಅನ್ನೋದು? ಏನ್ರೋ ನಿಮಗೆ ಬುದ್ಧಿ ಇಲ್ವೇನೋ? ತೊಲಗ್ರೋ, ಎಲ್ಲಾದ್ರೂ ದೂರ ಹೋಗ್ರೋ. ಇದೇ ಹೆಣ್ಮಕ್ಳು ಬೇಕೇನ್ರೋ ನಿಮಗೆ? ಬೇರೆ ಯಾರು ಹೆಣ್ಮಕ್ಳು ಸಿಗಲ್ವೇನ್ರೋ ನಿಮಗೆ? ನಿಮ್ಮನ್ನ ನಿಮ್ಮನ್ನ ಹೋಗಿ ಹೋಗಿ ಇಂಥ ದೊಡ್ಡ ಬಂಗ್ಲೆ ಆಗಿರೋ ಐಡಿಯಾ ಸ್ಕೆಚ್ ಮಾಡ್ಕೊಂಡು ಬಂದಿದ್ದೀರಲ್ಲ, ಇಲ್ಲೇ ಇದ್ದರೆ ಆರಾಮಾಗಿ ಮನೆಯಾಳಿ ಆಗ್ಬೋದು. ಹೇಳಕ್ಕೆ ಕೇಳಕ್ಕೆ ಎಲ್ಲರೂ ಇರ್ತಾರೆ, ಕಾಲ್ಗೊಬ್ರು ಕಾಯಿಗೊಬ್ರು ಕಾಲ್ದಾರು ಇರ್ತಾರಲ್ಲ, ಅದಕ್ಕೆ ನೀವೆಲ್ಲ ಹಿಂಗೆ ಮಾತಾಡ್ತಿದ್ರೇನು?
ನೋಡ್ ಚಿಕ್ಕಮ್ಮ, ನಿನ್ನ ಪಾಡಗೆ ನೀನಿರು, ನಮ್ಮ ಪಾಡಗೆ ನಾವಿರ್ತೀವಿ. ಸುಮ್ಮನೆ ಯಾಕೆ ಡಿಸ್ಕಷನ್ ಮಾಡ್ತಿದ್ದೀಯ ನೀನು? ಒಳ್ಳೆ ತಲೆ ಕೆಟ್ಟವ್ರಿಗಿಂತ ಹೆಚ್ಚಾಗಿ ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ, ಅದು ಒಳ್ಳೇದಲ್ಲ ಆರೋಗ್ಯಕ್ಕೆ. ಅಯ್ಯೋ, ಜಾಗ ಬಿಡು ಜಾಗ ಬಿಡು. ನಾವು ಏನೋ ಇಂಪಾರ್ಟೆಂಟ್ ಮ್ಯಾಟ್ರ್ ತಗೊಂಬಂದಿದ್ವಿ, ಎಲ್ರಿಗೂ ಖುಷಿಯಾಗೋ ವಿಚಾರ ಅಲ್ವೇನೋ ತಮ್ಮಯ್ಯ?
ಹೌದಣ್ಣಯ್ಯ, ಹೌದು.
ಏನು ಡಬ್ಬ ಇಂಪಾರ್ಟೆಂಟ್ ಮ್ಯಾಟರ್ ಇಟ್ಕೊಂಡು ಬಂದಿದ್ದೀರೋ ಏನು ಕತೆನೋ ಯಾರು ಗೊತ್ತು. ಹೈ ನೋಡ್ರೋ, ಹೇಳೋದು ಹೇಳಿದ್ದೀನಿ, ಆಮೇಲೆ ನಿಮ್ಮ ಪಜಿತಿ ಬೇಡ, ನೀವೇ ಅನುಭವಿಸ್ಬೇಕು. ಅದಕ್ಕೆ ಈ ಥರ ಹೇಳ್ತಾ ಇದ್ದೀನಿ ಕೇಳಿ. ಇವಾಗಲೇ ಆ ಹುಡುಗಿರ್ನ ಬಿಟ್ಬಿಟ್ಟು ಬೇರೆ ಹುಡುಗಿರ್ನ ಮದುವೆ ಆಗ್ಬಿಟ್ಟು ಲೈಫಲ್ಲಿ ಚೆನ್ನಾಗಿರೋ. ಯಾಕ್ರೋ ನಿಮ್ಗೆ ಇದೆಲ್ಲ ಬೇಕು ಮದುವೆ ಆಗಿದ್ವೆ ಅನ್ನೋದೆಲ್ಲ?
ಆಂಟಿ ನೋಡಿ, ನಿಮ್ಮ ಜೊತೆ ಮಾತಾಡೋಕ್ಕೆ ನಮ್ಗೆ ಬಿಲ್ಕುಲ್ ಇಷ್ಟ ಇಲ್ಲ. ನನ್ನ ಅತ್ತೆಮ್ಮ ಮತ್ತು ರಾಣಿ, ಕಮಲ ಇಬ್ಬರನ್ನು ಕರ್ದ್ಬಿಟ್ಟು ಮಾತಾಡೋದಿದೆ, ಮಾತಾಡಬೇಕು. ಅತ್ತೆಮ್ಮ, ಅತ್ತೆಮ್ಮ.
ರಾಣಿ, ರಾಣಿ, ಎಲ್ಲಿದ್ದೀರಾ? ಸ್ವಲ್ಪ ಹೊರಗಡೆ ಬರ್ತೀರಾ?
ಅದೇನಂತ ನನಗೆ ಹೇಳ್ಬಿಟ್ಟು ಅವ್ರ ಹತ್ರ ಹೇಳಿದ್ರೆ ಏನು ಬೇಡ ಅನ್ನತ್ತಾ? ಅಬ್ಬಬ್ಬಬ್ಬ, ಬಲೆ ಇದ್ದಿರ್ಕೊಂಡ್ರ.
ಚಿಕ್ಕಮ್ಮ, ನೀನು ಭಲೇ ಇದೆಯಾ. ಹಾಂ, ನನ್ನಂಥವ್ರನ್ನ ಇಬ್ರು ಹಾಕಬೇಕು ಏನೋ, ಅಷ್ಟು ಬಲೇ ಇದೆಯಾ. ಸುಮ್ಕೆ ಇರು ಚಿಕ್ಕಮ್ಮ.
ನಿಮ್ಮನ್ನ ಟೈಮ್ ಬರುತ್ತೆ ಕಣೋ, ಟೈಮ್ ಬರುತ್ತೆ, ನೋಡ್ಕೋತೀನಿ ಕಣ್ರೋ, ನೋಡ್ಕೋತೀನಿ. ನಿಮ್ಮನ್ನಂತೂ ಸುಮ್ಮನೆ ಬಿಡಲ್ಲ ಕಣೋ, ಸುಮ್ಮನೆ ಬಿಡಲ್ಲ.
ಹೌದಾ? ಯಾವಾಗ ಬರ್ತೈತೆ?
You bloody idiot.
ಅತ್ತೆಮ್ಮ, ಅತ್ತೆಮ್ಮ, ಬರೇ ಇಲ್ಲಿ ಒಂದು ನಿಮಿಷ. ಹಾ, ಈ ಚಿಕ್ಕಮ್ಮಂದು ಯಾಕೋ ಜಾಸ್ತಿ ಆಗಿದೆ, ಏನು ಅಂತ ವಿಚಾರಿಸ್ಕೊ ಬನ್ನಿ.
ಹಬಾ ಬಾಬಾ, ಪರವಾಗಿಲ್ಲ ಕಣೋ, ಪರವಾಗಿಲ್ಲ. ನೀನು ಸರಿಯಾಗೆ ಮಾತಾಡ್ತಿದ್ಯಾ. ಇವಾಗ ಇವಾಗ ಕಲ್ತ್ಕೋ ಕಲ್ತ್ಕೋ, ಮುಂದಕ್ಕೆ ಸಾನೆ ಕಲ್ತ್ಕೋಬೇಕು, ಕಲ್ತ್ಕೋ.
ಇವ್ರು ಯಾಕೆ ಕರಿತಿದ್ದಾರೆ? ಏನು ಕತೆನೋ ಏನೋ ಒಂದು ಗೊತ್ತಾಗ್ತಲ್ವಲ್ಲಪ್ಪ. ಹೇಳ್ರಪ್ಪ, ಏನಾಗಬೇಕಿತ್ತು? ಏನು ಕತೆ? ಯಾಕೆ ಇಷ್ಟೊಂದು ಟೆನ್ಷನಲ್ಲಿ ಇದ್ದೀರಲ್ಲ? ಎಂಥದ್ದು ಏನಾಯ್ತು? ಲೇ ಊರ್ಮಿಳ, ಏನಾದರೂ ಮಾಡಿದ್ರೇನೆ? ಹಾ, ಹುಡುಗರಂಗೆ ಏನಾದರೂ ತೊಂದರೆಗಿಂತ ಕೊಟ್ಟ ಹೆಂಗೆ? ಅಯ್ಯೋ ಅಕ್ಕ, ನಾನು ಯಾಕೆ ಕೊಡಲಿ? ಅವರೇ ಏನೋ ಗೊತ್ತಿಲ್ಲ, ಏನೋ ಡಿಸ್ಕಷನ್ ಮಾಡ್ತಿದ್ರು, ಅದಕ್ಕೆ ಬಂದೆ. ಅಷ್ಟಕ್ಕೆ ನಿಮ್ಗೇನೇನೋ ಹೇಳ್ತೀನಿ ಹಾಗೆ ಹೀಗೆ ಅಂತ ಎದುರಿಸ್ತಾ ಇದ್ದಾರೆ ನೋಡಿ ಅಕ್ಕ.
ಅಯ್ಯಯ್ಯೋ ಅಯ್ಯಯ್ಯೋ ಅತ್ತೆಮ್ಮ, ನಿಜ ಇಲ್ಲ, ನಿಜ ಇಲ್ಲ. ಈ ಚಿಕ್ಕಮ್ಮ ಬಲೆ ಸುಳ್ಳು ಹೇಳ್ತಿದ್ರೆ, ನಂಬಕ್ ಹೋಗ್ಬಿಡಿ, ನಂಬಕ್ ಹೋಗ್ಬಿಡಿ.
ಸುಮ್ಮನೆ ಇರೋ ಇಡಿಯಟ್. ನನ್ನ ಹತ್ರ ಏನಾದರೂ ಬಾಲ ಬಿಚ್ಚಿದ್ರೆ ಚೆನ್ನಾಗಿರಲ್ಲ ನೋಡು.
ನೋಡಿ ಅತ್ತೆ, ನೋಡಿ ಅತ್ತೆ, ನಿಮ್ಮಿದ್ರಿಗೇನೆ ಹೀಗೆಲ್ಲ ಮಾತಾಡ್ತಿದ್ದಾರೆ. ನಾವೇನಾದ್ರೂ ಖುಷಿ ವಿಚಾರನ ಹೇಳೋಣ ಅಂತ ಬಂದ್ರೆ ಈ ಥರ ಎಲ್ಲ ಮಾತಾಡ್ತಿದ್ದಾರೆ, ತುಂಬಾ ಬೇಜಾರಾಗ್ತಿದೆ.
ಏನಪ್ಪ ಖುಷಿ ವಿಚಾರನ? ಏಯ್ ಬಾರ ಈ ಕಡೆಗೆ ನೀನು. ಹಾ, ಏನಾದ್ರೂ ನೀ ಹೇಳಕ್ ಬಂದ್ರೆ ಸರಿ, ಎಲ್ಲದಕ್ಕೂ ಮೂಗ್ ತುರ್ಸ್ಕೊಂಡು ಹೊಂಟೋಗ್ಬಿಡು ನೀನು. ಅಕ್ಕ, ಅದು ಸುಮ್ಮನೆ ಕೇಳ್ತಿದ್ದೆ ನಾನು. ಹಾ, ನೀ ಕೇಳ್ತೀರ ಹುಟ್ಟು ಗೊತ್ತಾಗ್ತಿದೆ, ಜಾಗ ಬಿಡು. ಮಾಡ್ತೀನಿ ನಿಮ್ಗೆಲ್ರಿಗೂ ಒಂದಲ್ಲ ಒಂದಿನ ಸರಿಯಾಗಿ ಟೈಮ್ ಬಂದೇ ಬರುತ್ತೆ. ನಿಮ್ಗೆ ಇನ್ನೂ ಮದುವೆ ಆಗಿಲ್ಲ, ಅದನ್ನು ಮರಿಬೇಡಿ. ಮರೆಯೋದಕ್ಕೂ ನಾನು ಬಿಟ್ಟ ತಾನೇ ನಿಮಗೆ. ಅವ್ರು ಬಂದಿದ ತಕ್ಷಣ ಇವರು ನುಲ್ಕೊಂಡು ಬಂದ್ಬಿಡ್ತಾರೆ. ಹಾಂ, ಛತ್ರಿದರು ಬಿತ್ರಿದರು ನನಗೆ ಬರ್ತಾರೆ ಸಿಟ್ಟಿಗೆ ಹುಸಿ ಕೋಪ ತಡ್ಕೊಳಕ್ಕಾಗ್ತಲ್ಲ ಕಣ್ರೆ. ಮಾಡ್ತೀನಿ ಕಣ್ರೆ, ಮಾಡ್ತೀನಿ. ಹಾಂ, ನಿಮ್ಮನ್ನಂತೂ ಸರಿಯಾಗಿ ಮಾಡ್ತೀನಿ. ಟೈಮ್ ಬರ್ತದೆ ನಮಗೂ. ಆ ಚಿನಿಮಣಿಗಳು ಈ ಚಿನಿಮಣಿಗಳು ಇಬ್ಬರು ಸೇರಿ ಚಿಂತಾಮಣಿಗಳು ಸರಿ ಹೋಯ್ತು ಜೋಡು. ಏನು ಅದೇನು ವಿಷಯನೇ ಏನು? ನನ್ನ ಹತ್ರ ನೀವು ಹೇಳ್ಬಿಟ್ಟಿದ್ರೆ ಏನು ಸೌದೋಗ್ತಿದ್ನ ಇವನು? ಏನಪ್ಪ ಅದು? ಏನು ವಿಷಯ ಹೇಳಬೇಕು ಅಂತಿದ್ದೆ, ಅದೇನು ವಿಷಯ ಅಂತ ಹೇಳು, ನಾನು ಕೇಳಿ ಖುಷಿ ಪಡ್ತೀನಿ. ಹೌದು, ಅದಕ್ಕೋಸ್ಕರ ನಾನು ಓಡ್ಬಿಟ್ಟು ಕೇಳಿಸ್ಕೊಂಡಿದ್ದ ತಕ್ಷಣ ಝೀ ಅಂತ ಬಂದ್ಬಿಟ್ಟೆ ನೋಡು. ಹೌದು, ನಾನು ಹಾಗೆ ಹಂಗೆ ಅಕ್ಕ ಹೇಳ್ತಲ್ಲ ಏನೋ ಇಂಪಾರ್ಟೆಂಟ್ ಮ್ಯಾಟರ್ ವಿಷಯ ಹೇಳೇ ಹೇಳ್ತಾರೆ ಅಂತ, ಅದಕ್ಕೆ ನೋಡಿ ನೀವು ಫೋನ್ ಮಾಡಿದ್ರಿ ಅಂತ ಗೊತ್ತಾಗಾಯ್ತು. ಹಾ, ಅದಕ್ಕೆ ಝೀ ಅಂತ ಬಂದ್ಬಿಟ್ಟೆ. ಅಲ್ಲ, ಏನು ಇಂಪಾರ್ಟೆಂಟ್ ಮ್ಯಾಟರ್ ಹೇಳ್ತೀನಿ ಅಂತ ಹೇಳ್ಬೇಕು ಅಂತಿದ್ರಲ್ಲ, ಅದೇನಂತ ಹೇಳಿ. ಅಮ್ಮನೂ ಖುಷಿ ಪಡ್ತಾಳೆ, ನಾವಿಬ್ಬರೂ ಖುಷಿ ಪಡ್ತೀವಿ. ಅಲ್ಲ, ಫೋನಲ್ಲೇ ಹೇಳ್ಬೋದಿತ್ತಲ್ವಾ? ಈ ಅಂಥದ್ದು ಏನಿದೆ?
ಇದೆ ಇದೆ, ಗೊತ್ತಾಗತ್ತೆ ನಿಮ್ಗೂ. ಅಣ್ಣ ಹೇಳೋಣ ಏನು?
ಹ್ಞೂ ಕಣಪ್ಪ, ಇಬ್ರು ಒಟ್ಟಿಗೆ ಹೇಳೋಣ.
ಅಮ್ಮ, ನಾವಿಬ್ರು ನಾವಿಬ್ರು ಅಣ್ಣ ತಮ್ದಿರು.
ಅಣ್ಣ ತಮ್ದಿರು.
ಏನು, ನೀವಿಬ್ರು ಅಣ್ಣ ತಂದಿರಾ?
ಹೌದು, ನಾವಿಬ್ರು ಅಣ್ಣ ತಮ್ದಿರು, ಸ್ವಂತ ಅಣ್ಣ ತಮ್ದಿರು.
ಮುಂದುವರಿಯುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ವಿಡಿಯೋನ ಆದಷ್ಟು ಶೇರ್ ಮಾಡಿ.